Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ಬಿಳ್ಳೂರು ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನಲ್ಲಿ ಬರುವಂಥ ಒಂದು ಚಿಕ್ಕ ಗ್ರಾಮ. ಈ ಗ್ರಾಮದಲ್ಲಿ ಸಾವಿರದ ಮುನ್ನೂರು ವರ್ಷಗಳಷ್ಟು ಹಳೆಯದಾದ ಇತಿಹಾಸ ಇರುವಂಥ ಶ್ರೀ ಸ್ತಂಭ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಇದೇ ಆ ದೇವಸ್ಥಾನದ ಎಂಟ್ರೆನ್ಸು, ಅಂದರೆ ಮುಖ್ಯ ದ್ವಾರ. ಈ ದೇವಸ್ಥಾನ ಒಂದು ಚಿಕ್ಕದಾದ ಗುಡ್ಡದ ಮೇಲೆ ಇರುತ್ತೆ. ನಾವು ಈ ಮಹಾದ್ವಾರದ ಕೆಳಗಡೆ ಒಂದು ಇನ್ನೂರು ಮೀಟರ್ ಒಳಗಡೆ ಹೋದರೆ ನಮಗೆ ಆ ಗುಡ್ಡದ ಮೇಲೆ ಹೋಗುವಂಥ ಮೆಟ್ಲು ಸಿಗುತ್ತೆ. ಈ ಗುಡ್ಡ ಹತ್ತುವ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ನಮಗೆ ಗಣೇಶ ಮತ್ತು ಸೂರ್ಯದೇವರ ದೇವಸ್ಥಾನಗಳಿದ್ದಾವೆ. ಆದರೆ ಒಳಗಡೆ ದೇವರು ಇನ್ನೂ ಪ್ರತಿಷ್ಠಾಪನೆ ಮಾಡಿಲ್ಲ. ಒಂದ್ಸಲ ನೋಡ್ಕೊ ಬನ್ನಿ, ತೋರಿಸ್ತೀನಿ. ದೇವಸ್ಥಾನಕ್ಕೆ ಉತ್ತರ ಮತ್ತು ದಕ್ಷಿಣ ಎರಡು ದಿಕ್ಕಿನಲ್ಲಿ ಬೃಹತ್ ಗಾತ್ರದ ಎರಡು ವಿಗ್ರಹಗಳಿದ್ದಾವೆ. ದಕ್ಷಿಣ ದಿಕ್ಕಿನಲ್ಲಿ ಆಂಜನೇಯ ಮತ್ತು ರಾಮ ಲಕ್ಷ್ಮಣರ ಐವತ್ತು ಅಡಿಯ ವಿಗ್ರಹ ಇದೆ. ಮತ್ತು ಉತ್ತರ ದಿಕ್ಕಿನಲ್ಲಿ ನಲವತ್ತು ಅಡಿಯ ಪರಮಶಿವನ ವಿಗ್ರಹ ಇದೆ. ಈ ದೇವಸ್ಥಾನಕ್ಕೆ ಸಾವಿರದ ಮುನ್ನೂರು ವರ್ಷಗಳಷ್ಟು ಇತಿಹಾಸ ಇದ್ದು, ಚೋಳರ ಕಾಲಕ್ಕಿಂತ ಮುಂಚೆಯೇ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆಂದು ಹೇಳಲಾಗುತ್ತೆ. ಆದರೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಬೇಕಂದರೆ ನಮ್ಮ ಕನ್ನಡಕ್ಕಿಂತ ತೆಲುಗುನಲ್ಲಿ ಹೆಚ್ಚು ಸಿಗುತ್ತೆ. ಯಾಕೆಂದರೆ ನಮ್ಮ ಕನ್ನಡದವರು ಇದುವರೆಗೂ ಈ ದೇವಸ್ಥಾನದ ಬಗ್ಗೆ ಒಂದೆರಡು ವಿಡಿಯೋಗಳು ಮಾಡಿದ್ದಾರೆ ಅಷ್ಟೇ. ಆದರೆ ಆಂಧ್ರದವರು ಒಂದು ನೂರರಿಂದ ಇನ್ನೂರು ವಿಡಿಯೋಗಳ ಗಂಟ ಈ ದೇವಸ್ಥಾನದ ಬಗ್ಗೆ ಮಾಡಿದ್ದಾರೆ. ಆಂಧ್ರದ ಭಕ್ತಿ ಚಾನಲ್ಗಳು ಹಾಗೆ ಯೂಟ್ಯೂಬರ್ಗಳು ಎಲ್ಲರೂ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಕನ್ನಡದವರು ಒಂದೆರಡು ವಿಡಿಯೋದಲ್ಲಿ ಮಾತ್ರ ಈ ದೇವಸ್ಥಾನವನ್ನು ತೋರಿಸಿದ್ದಾರೆ. ಆದಷ್ಟು ನಮ್ಮ ಕರ್ನಾಟಕದೇ ಈ ದೇವಸ್ಥಾನ, ನಮ್ಮ ಕನ್ನಡಿಗರು ಈ ದೇವಸ್ಥಾನದ ಬಗ್ಗೆ ಆದಷ್ಟು ಜಾಸ್ತಿ ವಿಡಿಯೋಗಳು ಮಾಡಲಿ ಅಂತ ಕೇಳ್ಕೊತೀನಿ. ಅಟ್ಲೀಸ್ಟ್ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯವರಾದರೂ ಈ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀವಿ. ಗುಡ್ಡದ ಮೇಲೆ ಬರ್ತಿದ್ದಂಗೆ ನಮಗೆ ಎರಡು ಸೈಡು ಎರಡು ವಿಗ್ರಹಗಳು ಕಾಣಿಸ್ತವೆ ನೋಡಿ. ಈ ಕಡೆ ಪರಮಶಿವನ ವಿಗ್ರಹ ಮತ್ತು ಈ ಕಡೆ ಹನುಮಂತನ ವಿಗ್ರಹ ಕಾಣಿಸುತ್ತೆ.
ಬನ್ನಿ, ಇಲ್ಲಿ ಬಂದು ದೇವಸ್ಥಾನ ಈಗ ಬಾಗಿಲು ಹಾಕಿದ್ದಾರೆ. ಇಲ್ಲೊಂದು ಬೋರ್ಡ್ ಹಾಕಿದ್ರು. ನಾನು ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ಬಟ್ ಅವರು ಈಗ ಓಪನ್ ಮಾಡೋಕ್ಕಾಗಲ್ಲ, ಸಾಯಂಕಾಲ ಆರು ಗಂಟೆ ಮೇಲೆ ಓಪನ್ ಮಾಡ್ತೀರಿ ಅಂತ ಹೇಳಿದ್ರು. ಮಳೆ ಬೇರೆ ಬರೋ ಥರ ಇತ್ತು, ಅದಕ್ಕೆ ನಾನು ರಿಟರ್ನ್ ಬಂದುಬಿಟ್ಟಿದ್ದೀನಿ ಈ ವಿಡಿಯೋ ಮಾಡಿಕೊಂಡು. ನೋಡಿ ಯಾವ ಥರ ಇರುತ್ತೆ ಈ ದೇವಸ್ಥಾನ ಅಂತ ತೋರಿಸ್ತೀನಿ ನಿಮಗೆ. ಮತ್ತು ಒಳಗಡೆ ದೇವರು ನೋಡೋಕ್ಕೆ ಈ ಥರ ಇರ್ತಾರೆ ನೋಡಿ. ದೇವಸ್ಥಾನ ಬಾಗ್ಲಾಕಿದ್ದಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ಬಾಗ್ಲಾಕಿದ್ರು ದೇವ್ರು ನೋಡೋಕ್ಕೆ ಸ್ವಲ್ಪ ಗ್ಯಾಪ್ ಬಿಟ್ಟಿರ್ತಾರೆ. ಈ ದೇವಸ್ಥಾನದಲ್ಲಿ ಅಂಥ ಅವಕಾಶನೂ ಇಲ್ಲ. ಈ ದೇವಸ್ಥಾನದಲ್ಲಿ ಸ್ತಂಭ ನರಸಿಂಹಸ್ವಾಮಿ ಒಬ್ಬರೇ ಅಲ್ಲದೆ ವೆಂಕಟರಮಣ ಸ್ವಾಮಿ ಇದ್ದಾರೆ ನೋಡಿ. ವೆಂಕಟರಮಣ ಸ್ವಾಮಿ ಮುಂದೆ ಗರುಡ. ನಾನು ಈ ಗರುಡ ನೋಡಿಕೊಂಡು ಹಂಗೆ ಇನ್ನು ಸ್ವಲ್ಪ ಲೆಫ್ಟ್ಗೆ ನೋಡಿದೆ. ಇಲ್ಲಿ ನೋಡಿ, ತೆಲುಗುನಲ್ಲಿ ಬರ್ದೈತೆ ಎಲ್ಲ. ಇದು ಬಂದು ಕರ್ನಾಟಕ ಸೇರುತ್ತೆ, ಆದರೆ ತೆಲುಗುನಲ್ಲಿ ಯಾಕೆ ಬರ್ದೈತೋ ಗೊತ್ತಿಲ್ಲ. ಯಾರಾದರೂ ಇದ್ದಿದ್ರೆ ಕೇಳ್ತಿದ್ದೆ, ಬಟ್ ಯಾರು ಇಲ್ಲ ಇಲ್ಲಿ. ಬನ್ನಿ, ನಾವು ಈಗ ಆಂಜನೇಯ ಸ್ವಾಮಿ ಸ್ಟ್ಯಾಚು ನೋಡ್ಕೊ ಬರೋಣ ಹೋಗಿ. ನಾವು ಆಂಜನೇಯ ಸ್ವಾಮಿ ಸ್ಟ್ಯಾಚು ನೋಡೋಕೆ ಹೋಗ್ಬೇಕಾದ್ರೆ ಸೆಂಟ್ರಲ್ ನಮ್ಗೆ ಇಲ್ಲಿ ಶ್ರೀಕೃಷ್ಣನ ವಿಗ್ರಹ ಕಾಣಿಸುತ್ತೆ ನೋಡಿ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ ಈ ವಿಗ್ರಹ. ಈ ವಿಗ್ರಹ ನೋಡಿಕೊಂಡು ಇನ್ನು ಸ್ವಲ್ಪ ಮುಂದೆ ಬಂದರೆ ನಮಗೆ ಆಂಜನೇಯ ಸ್ವಾಮಿ ಸ್ಟ್ಯಾಚು ಕಾಣಿಸುತ್ತೆ. ಬನ್ನಿ ಈಗ ಹೋಗೋಣ ಅಲ್ಲಿ.
राम नाम भजले
ಇಲ್ಲಿ ಆಂಜನೇಯ ಸ್ವಾಮಿ ರಾಮ ಮತ್ತು ಲಕ್ಷ್ಮಣರನ್ನು ಹೆಗಲ ಮೇಲೆ ಕೂರಿಸ್ಕೊಂಡಿರುವಂಥ ವಿಗ್ರಹ ಇರೋದು. ಈ ವಿಗ್ರಹದ ಎತ್ತರ ಬಂದು ಐವತ್ತು ಅಡಿ. ಈ ವಿಗ್ರಹ ರೋಡಿನಲ್ಲಿ ಹೋಗುಗರಿಗೆ ತುಂಬ ಆಕರ್ಷಣಿಕ ಮತ್ತು ಅದ್ಭುತವಾಗಿ ಕಾಣಿಸುತ್ತೆ.
तेरा पूरन हो सब काम, तेरा पूरन हो सब काम। भजले राम नाम सुख धाम, भजले राम नाम सुख धाम। आ संत समागम संत समागम संत समागम।
ನಾವು ಅಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ನೋಡಿಕೊಂಡು ಗುಡ್ಡದ ಹಿಂದೆ ಭಾಗದಿಂದ ಹಿಂಗೆ ಬಂದರೆ ನಮಗೆ ಇಲ್ಲಿ ಪರಮಶಿವನ ವಿಗ್ರಹ ಕಾಣಿಸುತ್ತೆ ನೋಡಿ. ಬನ್ನಿ ಈಗ ಅಲ್ಲಿ ಹೋಗಿ ಮಾತಾಡ್ಕೊಳ್ಳೋಣ. ಮುಂದೆಯಿಂದ ನೋಡೋಕೆ ನಮಗೆ ಈ ಥರ ಕಾಣಿಸುತ್ತೆ. ಬನ್ನಿ ಈಗ ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡೋಣ.
ಇಲ್ಲಿರುವಂಥ ಶಿವನ ವಿಗ್ರಹದ ಎತ್ತರ ಬಂದು ನಲವತ್ತು ಅಡಿ. ನಲವತ್ತು ಅಡಿ ಶಿವನ ವಿಗ್ರಹದ ಮುಂದೆ ಎರಡು ಅಡಿಯ ಶಿವಲಿಂಗ ಇರುತ್ತೆ. ಅದು ಫೌಂಟೇನ್ ಒಳಗಡೆ ಇಕ್ಕಿದ್ದಾರೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಂದ ನೋಡಿ ವ್ಯೂ ಯಾವ ಥರ ಇರುತ್ತೆ ಅಂತ. ನಾವು ಗುಡ್ಡದ ಮೇಲಿಂದ ನೋಡಿದರೆ ನಮಗೆ ಈ ಥರ ಕಾಣಿಸುತ್ತೆ ಆ ಪರಮಶಿವನ ವಿಗ್ರಹ. ಇನ್ನು ಸಾವಿರದ ಮುನ್ನೂರು ವರ್ಷಗಳಿಗೆ ಸಂಬಂಧಪಟ್ಟಿರುವಂಥ ಒಂದು ಮಂಟಪ ಐತೆ ನೋಡಿ ಇಲ್ಲಿ. ಈ ಮಂಟಪದ ಕೆಳಗೆ ನಮಗೆ ಮುರಿದು ಹೋಗಿರುವ ಸ್ಥಿತಿಯಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಒಂದೈತೆ ನೋಡಿ. ಈ ವಿಗ್ರಹವು ಸಹ ಸಾವಿರದ ಮುನ್ನೂರು ವರ್ಷಗಳಷ್ಟು ಹಳೆಯದಾದ ವಿಗ್ರಹ. ಇನ್ನು ಗುಡ್ಡದ ಮೇಲೆ ದೇವಸ್ಥಾನದ ಆವರಣ ನೋಡ್ಬೋದು ಯಾವ ಥರ ಐತೆ ಅಂತ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಓಕೆ, ಬಾಯ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.